ಹಲೋ,
ಹರಿ ಓಂ, ನಮಸ್ತೆ.
ಹರಿ ಓಂ, ನಮಸ್ತೆ ಸರ್. ಸರ್ Puneeth Kerehalli ಅವರೇ ಮಾತಾಡ್ತಾ ಇರೋದು?
ಹೌದು, ಹೇಳಿ.
ಸರ್, ಮೊನ್ನೆ ನಿಮ್ದು ಒಂದು ಪೋಸ್ಟ್ ನೋಡಿದೆ,
ಯಾವುದು?
ಗಿರೀಶ್ ಮಟ್ಟಣ್ಣವರ ಅವ್ರ ಬಗ್ಗೆ ಮಾತಾಡಿರೋದು.
ಹೌದು.
ಸರಿ ಸರ್, ಮೊನ್ನೆ ಗಿರೀಶ್ ಮಟ್ಟಣ್ಣನವರು ನೀವು ಒಂದು ವಿಡಿಯೋ ಮಾಡಾಕಿದ್ರ, ಯಾವುದು ಅಂದ್ರೆ ಧರ್ಮಸ್ಥಳದ ಸಂಘದ್ದು.
ಹೌದು. ಹ್ಮ್.
ನೀವು ಅದು ಸಂಘದಲ್ಲಿ ಬರೋದು ದುಡ್ಡು, ಅದು ಬಡ್ಡಿ ದುಡ್ಡನ್ನ ಇದ್ ಮಾಡ್ತಾ ಇದ್ದಾರೆ ಅಂತ ರಾಂಗ್ ಇನ್ಫಾರ್ಮೇಶನ್.
ದೇವಸ್ಥಾನದ ಹುಂಡಿಗೆ ಹಾಕೋ ದುಡ್ಡನ್ನ ಧರ್ಮಸ್ಥಳದ ಸಂಘದಲ್ಲಿ ಸಾಲ ಕೊಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ರು.
ಹಾ.
ಅದು ಸುಳ್ಳು.
ಹ್ಮ್.
ದೇವಸ್ಥಾನದ ಹುಂಡಿಗೆ ಬಿದ್ದ ಹಣವನ್ನ ಧರ್ಮಸ್ಥಳ ಯಾರಿಗೂ ಸಾಲ ಕೊಟ್ಟಿಲ್ಲ.
ಹ್ಮ್.
ಮತ್ತೆ 40% ಬಡ್ಡಿ ಹಾಕ್ತಾರೆ ಅಂತ ಹೇಳಿದ್ರು. 14% ಮೇಲೆ ₹1 ಬಡ್ಡಿಯನ್ನ ಅವ್ರು ಹಾಕೋದಿಲ್ಲ, ಬಡ್ಡಿ ಹಾಕೋದು ಬ್ಯಾಂಕು ಅಂತ ಹೇಳಿ ವಿಡಿಯೋ ಮಾಡಿದ್ದೆ.
ಹ್ಮ್. ವಿಡಿಯೋ ಮಾಡಿದ್ರ. ಆಮೇಲೆ ಅದ್ರಲ್ಲಿ ಇನ್ನೊಂದ್ ಮಾತು ಹೇಳಿದ್ರ ಅವರಿಗೆ,
ಹ್ಮ್. ಹಾ.
ನೀವು ಜಿಹಾದಿಗಳಿಂದ ದುಡ್ಡು ತಿಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀರಾ ಅಂತಾನು ಹೇಳಿದ್ರ
ಹಾ, ಅಂದ್ರೆ ನಿಮ್ಮ, ಹೌದು ಹೌದು ಹೇಳಿ.
ಅಲ್ವಾ?
ಹಾ, ಅವರು ಒಬ್ರಿಗೆ ಪರ್ಸನಲ್ ಆಗಿ ಕೇಳಿಸ್ಕೊಳ್ಳಿ, ಅವ್ರೊಬ್ರಿಗೆ ಅಲ್ಲ, ಒಟ್ಟಾರೆ ಯಾರು ಧರ್ಮಸ್ಥಳದ ವಿರುದ್ಧ ಮಾತಾಡ್ತಿದ್ದೀರೋ ಅವರೆಲ್ಲರೂ ಕೂಡ ಜಿಹಾದಿಗಳಿಂದ ಮತಾಂತರಿಗಳಿಂದ ಹಣ ಪಡೆದು ನೀವು ಈ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ದೀನಿ.
ಅವ್ರಿಗೆ ಹೇಳಿದ್ರ ನೀವು? ಅಲ್ಲ ಅಲ್ಲ ಅಲ್ಲ. ಹ್ಮ್. ಹ್ಮ್. ಹೇಳಿದೀರಾ ಅಲ್ವಾ?
ಹ್ಮ್.
ಅದ್ರಲ್ಲಿ ಗಿರೀಶ್ ಮಟ್ಟಣ್ಣನವ್ರಿಗೆ ಅಂತ ಫಸ್ಟ್ ನೀವು ವಿಡಿಯೋ ಮಾಡಿ ಹಾಕಿದ್ರ, ವಿಡಿಯೋದಲ್ಲಿ ಹೇಳಿದ್ರ ಅಲ್ವಾ?
ಹೌದು. ಹೌದು.
ಇವಾಗ ಅವ್ರಿಗೆ ಕೇಳಿದ್ರಲ್ವಾ ನೀವು, ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಇದನ್ನ ಪ್ರೂವ್ ಮಾಡು ಅಂತ ಹೇಳಿದ್ರಲ್ವಾ?
ಏನಂತ? ಹಾ. 40% ಬಡ್ಡಿ ತಗೊಂಡಿದ್ದಾರೆ ಅನ್ನೋದನ್ನ ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ ಪ್ರೂವ್ ಮಾಡು.
ಹಾ, ಪ್ರೂವ್ ಮಾಡ್ಬೇಕಲ್ವಾ? ಪ್ರೂವ್ ಮಾಡಿ. ಈಗ ನೀವು ಆರೋಪ ಮಾಡಿದ್ರಲ್ಲ, ಇವಾಗ ಗಿರೀಶ್ ಮಟ್ಟಣ್ಣನವರು ಹಿಂಗೆ ದುಡ್ಡು ತಗೊಂಡ್ ವಿಡಿಯೋ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ರ ಜಿಹಾದಿಗಳಿಂದ.
ಹ್ಮ್. ಹ್ಮ್. ನನ್ನ ಮೊದಲ ಆರೋಪ ಆತ ಪ್ರೂವ್ ಮಾಡ್ಬೇಕು. ಪ್ರೂವ್ ಮಾಡ್ಲಿಲ್ಲ ಅಂತ ಅಂದ್ರೆ ಅವನು ಹಣ ತಗೊಂಡು ವಿಡಿಯೋ ಮಾಡ್ತಿದ್ದಾನೆ.
ನಂಗೊಂದ್ ಸ್ವಲ್ಪ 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 ಮಾತಾಡಕ್ಕೆ ನಂಗೂ ಅವಕಾಶ ಬಿಡಿ.
ನೀನು ಎರಡನೇ ಪ್ರಶ್ನೆಗೆ ಹೋಗ್ಬೇಡ, ಮೊದಲನೇ ಪ್ರಶ್ನೆಗೆ ಉತ್ತರ ಕೊಡು.
ಮೊದಲನೇ ಪ್ರಶ್ನೆಗೆ ಹೋಗೋಣ.
ಅವನಿಗೆ ಆಗುತ್ತ?
ಇಲ್ಲ, ನೀವು ನನಗ್ ಮಾತಾಡಕ್ಕೆ ನನಗ್ ಓವರ್ಟೇಕ್ ಮಾಡ್ತಾ ಇದ್ದೀರಾ ನೀವು, ಮಾತಾಡಕ್ಕೆ ಬಿಡ್ತಾ ಇಲ್ಲ.
ನಾನ್ ಕೇಳ್ತಾ ಇರೋದು 40% ಬಡ್ಡಿ ತಗೊಂಡಿರೋದನ್ನ ಪ್ರೂವ್ ಮಾಡಕ್ ಆಗುತ್ತಾ ಅವನ ಕೈಲಿ? ನಾನು ಓವರ್ಟೇಕ್ ಮಾಡ್ತಿಲ್ಲ, ನೀನು ಇಲ್ಲಿಗ್ ಬಾ, ಅಲ್ಲಿಗೆ ಹೋಗ್ಬೇಡ.
ಪ್ರಶ್ನೆ
ಫಸ್ಟ್ ನಾನು ಏನ್ ಹೇಳಿದೀನಿ ಆ ವಿಡಿಯೋದಲ್ಲಿ, 40% ಬಡ್ಡಿ ತಗೊಂಡಿರುವಂತದ್ದನ್ನ ಪ್ರೂವ್ ಮಾಡೋದಕ್ ಆಗುತ್ತಾ ಅವನ ಕೈಲಿ?
ಸರ್ ತಗೊಂಡಿದ್ದಾರೆ. ಇವಾಗ ಗಿರೀಶ್ ಮಟ್ಟಣ್ಣವ್ರ ಕೈಲಿ ಪ್ರೂವ್ ಮಾಡಕ್ ಆಗಲ್ಲ.
ಆಗಲ್ಲ ಅಂದ್ರೆ ಅವನು ಮುಟ್ಟಾಳ್ ನನ್ನ ಮಗ, ಅವ್ನ್ ದುಡ್ಡು ತಗೊಂಡ್ ಮಾತಾಡ್ತಿದ್ದಾನೆ.
ಈಗ
ಏನ್ ಸುಮ್ ಸುಮ್ನೆ ಮಾತಾಡಕ್ ಅವನಿಗೇನ್ ಹುಚ್ಚ?
ಅದನ್ನ ನೀವು ಪ್ರೂವ್ ಮಾಡಕ್ಕಾಗುತ್ತಾ?
ಸುಮ್ ಸುಮ್ನೆ ಸಂಘದ ಬಗ್ಗೆ ಆರೋಪ ಮಾಡೋದಕ್ ಹುಚ್ಚ ಅವನಿಗೆ?
ನೀವು ಸರ್, ಈಗ ನಾನ್ ಕೇಳೋದ್ ಹೆಂಗ್ ಗೊತ್ತಾ, ಒಂದೇ ಪ್ರಶ್ನೆ, ಗಿರೀಶ್ ಮಟ್ಟಣ್ಣವ್ರು ಸುಳ್ಳು ಹೇಳ್ತಾ ಇದಾರಲ್ವಾ ನಿಮ್ ಪ್ರಕಾರ?
ಸುಳ್ಳು ಹೇಳ್ತಾರದ್ ಯಾಕೆ? ಕಾರಣ ಏನು?
ಸರ್ ಸರ್ ನನ್ ಕೇಳೋದಕ್ಕೆ ಆನ್ಸರ್ ಮಾಡಿ. ಇವಾಗ ಗಿರೀಶ್
ನನಗೆ ಇದಕ್ಕೆ ಹೇಳಮ್ಮ, ಆಯ್ತು, ನಾನು ಅಲ್ಲಿಗೆ ಆಮೇಲೆ ಉತ್ತರ ಕೊಡ್ತೀನಿ. ಸುಳ್ಳು ಹೇಳೋದಕ್ ಕಾರಣ ಹೇಳಮ್ಮ.
ಸರ್, ನೀನ್ ಆಮೇಲೆ ಉತ್ತರ ಬೇಡ ನಂಗೆ ಸ್ವಲ್ಪ. ನಾನ್ ಸರ್ ನಂದು ಇರೋದು ಸರ್, ನಂದು ಅಲ್ಲ ಅಲ್ಲ, ನಾನ್ ಕೇಳೋದು ಎರಡು ಮೂರ್ ಸರ್, ನನ್ನ ಎರಡು.
ನಾನು ಇದೇ ವಿಡಿಯೋದಲ್ಲಿ ಆಮೇಲೆ ಉತ್ತರ ಕೊಡ್ತೀನಿ. ಅವನು ಸುಳ್ಳು ಹೇಳ್ತಿದ್ದಾನೆ ಅಂತ ನೀನು ಒಪ್ಕೊಂತ ಇದೀಯಾ? ನಾನ್ ಕೇಳ್ತಾ ಇರೋದು ಅದಕ್ಕೆ ಸಾಕ್ಷಿ ಕೊಡ್ತೀನಿ. ನಾನು 40 ಅವನು ಜಿಹಾದಿಗಳಿಂದ ದುಡ್ಡು ತಗೊಂಡಿರೋದಕ್ಕೆ ಸಾಕ್ಷಿ ನಾನೇ ಕೊಡ್ತೀನಿ.
ಹಾ, ಸಾಕ್ಷಿ ಕೊಡಿ.
ಕೊಡ್ತೀನಿ.
ಅದು ಈ ಕೊಡ್ಲೇ
ಯಾವಾಗ ಕೊಡ್ತೀನಿ ಗೊತ್ತಾ? ಇದನ್ನ ಆರೋಪ ಮಾಡಿರೋದನ್ನ ಸುಳ್ಳು ಅಂತ ಒಪ್ಕೋ, ಇಲ್ಲ ಅದನ್ನ ಪ್ರೂವ್ ಮಾಡು, ನಾನ್ ನಿನಗ್ ಸಾಕ್ಷಿ ಕೊಡ್ತೀನಿ.
ಸರ್.
ಸರ್,
ಯಾವಾಗ ಕೊಡ್ತೀನಿ ಗೊತ್ತಾ? ಒಂದು, ನಾನು ಆರೋಪ ಮಾಡಿರೋದು ಸುಳ್ಳು ಅಂತ ಒಪ್ಕೊಳ್ಳಿ.
ನೀವು ವಿಡಿಯೋದಲ್ಲಿ ಎಲ್ಲಿ ಹೇಳಿಲ್ಲ, ಈ
ಹೌದಮ್ಮ, ನಾನು ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ, ಈಗ್ಲೂ ನಿನ್ನ ಆಡಿಯೋದಲ್ಲೇ ಮಾತಾಡ್ತಾ ಇದ್ದೀನಿ ಪ್ರವೀಣ್.
ವಿಡಿಯೋದಲ್ಲಿ ಹೇಳಿಲ್ಲ ನೀವು.
ಒಂದು, ಅವನು ಧರ್ಮಸ್ಥಳದ ಸಂಘ 40% ಬಡ್ಡಿ ತಗೊಳ್ತಾ ಇದೆ ಅನ್ನೋದನ್ನ ಅವ್ನು ಪ್ರೂವ್ ಮಾಡ್ಲಿ, ಇಲ್ಲ ನಾನ್ ಮಾತಾಡಿರೋದು ಸುಳ್ಳು ಅಂತ ಅವ್ನು ಒಪ್ಕೊಳ್ಳಿ.
ಹಾ ಹಾ
ಈ ಎರಡರಲ್ಲಿ ಯಾವ್ದು ಮಾಡಿದ್ರು ನೀನು ಅವ್ನ್ ಜಿಹಾದಿಗಳಿಂದ ದುಡ್ಡು ತಗೊಂಡಿದ್ದಾನೆ ಅನ್ನೋದಕ್ಕೆ ಸಾಕ್ಷಿ ನಾನ್ ಕೊಡ್ತೀನಿ.
ಹಾ ಸರ್, ಇವಾಗ ನೀವು ಮಾತನ್ನ ಸ್ವಲ್ಪ ಇದ್ ಮಾಡ್ತಾ ಇದ್ದೀರಾ. ನೀವು ಆರೋಪ ಮಾಡಿದ್ದೀರಾ ಅಲ್ವಾ?
ಏನ್ ಮಾಡ್ತಾ ಇದೀನಿ? ನಾನು ಏನ್ ಮಾಡ್ತಾ ಇದೀನಿ?
ಇಲ್ಲ ಇಲ್ಲ, ಅಂದ್ರೆ ನೀವು ಆರೋಪ ಮಾಡಿದ್ದೀರಾ ಅಲ್ವಾ?
ನಾನ್ ಆರೋಪ ಮಾಡಿರೋದು ಅವನು ಆರೋಪ ಮಾಡಿದಕ್ಕೆ.
ದುಡ್ಡು ತಗೊಂಡಿ.
ನನಗೇನು ಹುಚ್ಚಿಡ್ದಿತ್ತ ಅವನ್ ಮೇಲೆ ಹೋಗಿ ಆರೋಪ ಮಾಡಕ್ಕೆ?
ಸರ್, ಈಗ ಅದನ್ನೇ ನಾನು ಹೇಳ್ತಾ ಇರೋದು
ಅವನ್ ಆರೋಪ ಮಾಡದೆ ಅವನ್ ವಿರುದ್ಧ ಹೋಗಕ್ಕೆ ಅವನೇನ್ ದೊಡ್ಡ ಲಾಡ? ಅವನ್ ಮೇಲೆ ನಾನೇನಕ್ಕೆ ಆರೋಪ ಮಾಡ್ಲಿ?
ಸರ್.
ಅವ್ನ್ ಬಂದ್ ಧರ್ಮಸ್ಥಳದ ಬಗ್ಗೆ ಆರೋಪ ಕೇಳಿಸ್ಕೊ ಪ್ರವೀಣ್, ಅವನು ಬಂದು ಆ ಮುಟ್ಟಾಳ ಬಂದು ಧರ್ಮಸ್ಥಳದ ಸಂಘದ ಬಗ್ಗೆ ಆರೋಪ ಮಾಡಿದಕ್ಕಾಗಿ ನಾನ್ ಮಾತಾಡ್ತಾ ಇದ್ದೀನಿ.
ನೋಡಿ ಸರ್, ಇಲ್ಲಿ ಯಾವನ್ನು ನೋಡಿ ಸರ್. ನೋಡಿ ಸರ್. ಹಾ ಸರ್, ಇವಾಗ ಎಲ್ಲಾರ್ಗು ಡೌಟ್ಸ್ ಇರುತ್ತೆ. ಈಗ Puneeth Kerehalli ಜಿಹಾದಿಗಳಿಂದ ಇಲ್ಲ ಇಲ್ಲ
ಡೌಟು ಅಂತ ಹೇಳಿಲ್ಲ ಅವನು, ಡೌಟು ಅಂತ ಹೇಳಿಲ್ಲ ಅವನು. ನನ್ನ ಹತ್ರ ದಾಖಲೆ ಇದೆ, 40% ತಗೊಂಡಿದ್ದಾರೆ, 40% ಬಡ್ಡಿ ತಗೊಂಡಿದ್ದಾರೆ, ನನ್ನ ಹತ್ರ ದಾಖಲೆ ಇದೆ ಅಂತ ಅವ್ನು ಹೇಳಿದಾನೆ.
ಹಾ ಸರ್, ನಿಮ್ಮ ಹತ್ರ ದಾಖಲೆ ಇದ್ರ ಅಲ್ಲ? ಓಕೆ, ನಿಮ್ಮ ಹತ್ರ ದಾಖಲೆ ಇದೆ, ಅವನು ಜಿಹಾದಿಗಳಿಂದ ದುಡ್ಡು ತಗೊಂಡಿರೋದು ಅಂತ ದಾಖಲೆ ಇದೆ. ನಾಳೆ ಬಿಡ್ತೀರಾ ನೀವು?
ಅವ್ನ್ ಬಿಟ್ರೆ ಅವ್ನ್ 40% ಇರೋದಕ್ಕೆ ದಾಖಲೆ ಬಿಟ್ರೆ ಬಿಡ್ತೀನಿ.
ಆಗುತ್ತೆ ನಿಮ್ ಕೈಲಿ? ಅವ್ನ್ ಬಿಡಲ್ಲ ಸರ್, ಇವಾಗ ಅವ್ನ್ ಬಿಡಲ್ಲ, ಇವಾಗ ಅವ್ನ್ ಬಿಡಲ್ಲ, ನೀವ್ ಬಿಡ್ತೀರಾ?
ಅವ್ನ್ ಬಿಡಲ್ಲ ಅಂದ್ರೆ ನಾನ್ ಯಾಕ್ ಬಿಡ್ಲಿ?
ನೀವೇನು ಅದೇ ಸರ್, ಅಲ್ಲ ಸರ್, ನೀವು ಅಲ್ಲಿ ವಿಡಿಯೋದಲ್ಲಿ ಸರ್, ನಾನು ಹೇಳ್ತಾ ಇರೋದು ಹೆಂಗ್ ಗೊತ್ತಾ, ನೀವು ವಿಡಿಯೋದಲ್ಲಿ ಎಲ್ಲೂ ಮೆನ್ಷನ್ ಮಾಡಿಲ್ಲ ಅವ್ನ್ ದಾಖಲೆ ಬಿಡ್ಲಿ ಇದ್ ಮಾಡ್ಲಿ ಅಂತ.
ಫಸ್ಟ್ ಅವನನ್ ಬಿಡಕ್ ಹೇಳಿ, ಅವನನ್ನ ಫಸ್ಟ್ ಬಿಡಕ್ ಹೇಳಮ್ಮ ಗುರು. ನಾನ್ ಫಸ್ಟ್ನೇ ನನ್ನ ಮೊದಲನೇ ನೋಡು, ವಹಿಸ್ಕೋಬೇಕು, ಅವನ್ ಪರ ವಹಿಸ್ಕೋಬೇಕು.
ನಾನ್ ಕೇಳ್ತಾ ಇರೋದು ಹೆಂಗ್ ಗೊತ್ತಾ
ಆದ್ರೆ ಅವ್ನ್ ಹೇಳ್ ತಿಂದು ಹುಚ್ಚೆ ಕುಡಿಯೋಂಗ್ ವಹಿಸ್ಕೋಬಾರ್ದು.
ನೋಡಿ ಸರ್, ನೀವು ಹೇಳ್ತೀನಿ ಅದ್ ಏನ್ ಗೊತ್ತಾ,
ನೋಡು ನೋಡ್, ನಾನ್ ಹೇಳ್ತಾ ಇದೀನಿ, ಅವನು ಮಾಡಿರೋದಕ್ಕೆ ದಾಖಲೆ ಕೊಡೋ ಅಗತ್ಯ ಇಲ್ವಂತೆ, ನಾನ್ ಮಾಡಿರೋ ಆರೋಪಕ್ಕೆ ದಾಖಲೆ ಕೊಡ್ಬೇಕಂತೆ.
ಇವಾಗ ನೀವ್ ಹೆಂಗ್ ಆರೋಪ ಮಾಡ್ತೀರಲ್ಲ ಅವ್ನ್ ದುಡ್ಡು ಈಸ್ಕೊಂಡಿದ್ದಾನೆ ಅಂತ, ಅವರು ಹಂಗೆ ಧರ್ಮಸ್ಥಳದ ಆರೋಪ.
ಅವನ್ ಆರೋಪ ಮಾಡಿದಕ್ಕಲ್ವೇನಯ್ಯ ನಾನ್ ಮಾತಾಡ್ತಾ ಇರೋದು? ನನಗೇನಾರು ಹುಚ್ಚಿಡ್ದಿದ್ದೀನಿ ಅವನ ವಿರುದ್ಧ ಹೋಗಿ ಮಾತಾಡಕ್ಕೆ?
ಹಾ ಸರ್, ನೀವು ಸಾಕ್ಷಿ ಇಲ್ದಂಗೆ ಇಸ್ಕೊಂಡಿದ್ದೀರಾ ಮೀನ್ಸ್ ಅಲ್ಲ, ಇವಾಗ ನೀವ್ ನಿಮ್ ಬಾಯಲ್ಲೇ ಬಂತಲ್ವಾ, ನಿಮ್ ಬಾಯಲ್ಲೇ ಬಂತಲ್ವಾ?
ಮಧ್ಯ ನೀನ್ ನೋಡು, ಎರಡೂ ಕಡೆ ಸತ್ಯಾಸತ್ಯತೆಯನ್ನ ಮಾತಾಡು ಪ್ರವೀಣ್. ಎರಡೂ ಕಡೆ ಸತ್ಯಾಸತ್ಯತೆಯನ್ನ ನೀನ್ ಮಾತಾಡಮ್ಮ. ಅವನು ಮೊದಲು ಆರೋಪ ಮಾಡಿದಾನೆ ಸಂಘದ ಮೇಲೆ.
ಹಾ, ಎರಡು ಹಾ ಹಾ
ಆ ಆರೋಪವನ್ನು ಅವನು ದಾಖಲೆ ಸಮೇತ ನಿರೂಪಿಸಿದ್ದೇ ಆದ್ರೆ ನಾನು ಮಾಡಿರುವ ಆರೋಪವನ್ನು ದಾಖಲೆ ಸಮೇತ ನಿರೂಪಿಸ್ತೇನೆ.
ಹಾ
ಅವನು ಹೇಳಿದಾನೆ ಅಲ್ವೇ ನಮ್ಮ, ನನ್ನ ಹತ್ರ ದಾಖಲೆ ಇದೆ ಅಂತ ಅವ್ನು ಹೇಳಿದಾನಲ್ವಾ?
ಹಾ ಹೇಳಿದ್ದಾರೆ ಹೇಳಿದ್ದಾರೆ.
ಹೇಳಿದಾನೋ ಹೇಳಿಲ್ವಾ? 40% ಇದಕ್ಕೆ ಹೇಳಿದಾನಲ್ವಾ? ಅದನ್ನ ಪ್ರೂವ್ ಮಾಡಕ್ ಹೇಳು.
ಹಾ ಅಲ್ಲಪ್ಪ, ನಾನು ಹೇಳ್ತಾ ಇರೋದು ನೀನ್ ಆರೋಪ ಮಾಡಿ ಅವ್ರ್ ಬಿಡು, ನೀನ್ ಆರೋಪ ಮಾಡ್ತಾ ಇದ್ದಲ್ಲ.
ಏ ಅವನ್ದ ಯಾಕಯ್ಯ ಬಿಡ್ತೀಯ? ಅವನ್ದನ್ನ ಹೆಂಗ್ ಬಿಡ್ತೀಯ ನೀನು?
ಹೌದು, ನಾನು ಹೇಳೋದ್ ನಿಮ್ಗೆ ಅರ್ಥ ಆಯ್ತು
ಗಂಡ ಇಲ್ದೆ ಕೂಸು ಹುಟ್ಟಕ್ ಸಾಧ್ಯನಾ? ಈಗ ನಿಮ್ಮ ಅಪ್ಪ ಇಲ್ದೆ ನೀನ್ ಹುಟ್ಟಕ್ ಸಾಧ್ಯನಾ?
ಸರ್. ಅದೇ ಸರ್, ಇವಾಗ ನಾನು ಅದನ್ನೇ ಹೇಳಿದ್ದು.
ಈಗ ಅಪ್ಪನ್ ಬಿಟ್ಬಿಡು ನಾನ್ ಹೆಂಗ್ ಹುಡ್ತೆ ಹೇಳು, ಅಪ್ಪನ್ ಬಿಟ್ಬಿಡು ನಾನ್ ಹೆಂಗ್ ಹುಡ್ತೆ ಹೇಳು ಅಂದ್ರೆ ಅಪ್ಪ ಇದ್ರೇನೆ ನೀನ್ ಹುಟ್ಟಕ್ ಸಾಧ್ಯ ಪ್ರವೀಣ್.
ಅದು ಸರ್ ಗೊತ್ತಾಯ್ತು, ಬಟ್ ನೀವುನು ದಾಖಲೆ ಇಲ್ದಂಗೆ ನೀವುನು ಬಾಯಿ ಬಂದಂಗೆ ನಿಮ್ ಇಲ್ಲಿ ಗುಂಡಿ ಹೊಡಿಯೋ ಮಾತೇ ಬೇಡ, ಗಾಳಿಲಿ ಗುಂಡಿ ಹೊಡಿಯೋ ಮಾತು ಅದೇನೆ ಸರ್.
ನಾನ್ ಅದನ್ನೇ ಹೇಳ್ತಾ ಇದ್ದೀನಿ, ಅವನು ಮಾಡಿರೋ ಆರೋಪಕ್ಕೆ ದಾಖಲೆ ಸಮೇತ ಕೊಟ್ರೆ ನಾನು ಕೊಡ್ಬೋದು. ನೀವು ಸುತ್ತಿ ಬಳಸಿ ಬರೋದ್ ಬೇಡ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಅಪ್ಪ ಇಲ್ದೆ ಮಕ್ಳು ಹುಟ್ಟಕ್ ಸಾಧ್ಯ ಇಲ್ಲ. ನಿನಗ್ ಸಾಧ್ಯ ಇದೆಯಾ?
ಗಾಳಿಲಿ ಗುಂಡು ಹೊಡಿಯೋದು, ಗಾಳಿಲಿ ಗುಂಡು ಹೊಡಿಯೋದ್ ಬೇಡ.
ನೀನ್ ಅಪ್ಪ ಇಲ್ದೆ ಹುಟ್ಟಕ್ ಸಾಧ್ಯನಾ? ಇಲ್ಲ ತಾನೆ.
ಇವಾಗ ನೀವ್ ಕೇಳಿದ್ರಾ ಸರ್?
ಗಾಳಿಲಿ ಅವನನ್ ಗುಂಡು ಹೊಡಿಬೇಡ ಅಂತ ಹೇಳು ಮೊದ್ಲು.
ಅದೇ ಸರ್, ನಾನೇ ಅದೇನೆ ನಾನ್
ಆ ಮುಟ್ಟಾಳ್ ನನ್ನ ಮಗನ್ ಗುಂಡು ಹೊಡಿಬೇಡ ಅಂತ ಹೇಳು ಅವನು.
ಆ ಗಾಂಡುನ ಗುಂಡೊಡಿಬೇಡ ಅಂತ ಹೇಳು.
ಕೇಳ್ತಾ ಇದ್ದೀನಲ್ಲ ಇವಾಗ ನೀವು ಜಸ್ಟ್ ನನಗೆ.
ನಾವು ತಾಳ್ಮೆಯಿಂದ ಎಲ್ಲರಿಗೂ ಮಾತಾಡಕ್ ಸಾಧ್ಯ ಇಲ್ಲ.
ಹಾಂ ಸರಿ.
ಉಲ್ಟಾ ಪಲ್ಟಾ ಮಾತಾಡಕ್ ಬಂದ್ರೆ ನಾವು ಬೇರೆ ತರ ಮಾತಾಡ್ಬೇಕಾಗತ್ತೆ.
ಹ್ಞೂ ಸರಿ. ಹ್ಞೂ. ಸರ್, ಇವಾಗ
ನೀನು ನ್ಯಾಯವಾಗಿ ಬಂದ್ ನ್ಯಾಯವಾಗಿ ಕೇಳ್ತಾ ಇದೀಯ, ಇಲ್ಲದ್ದೆಲ್ಲ ಮಾತಾಡ್ಬೇಡ್ರಿ. ನೀನ್ ಬಂದಿದ್ಯಾ, ಅವನ್ ಆರೋಪ ನೋಡಮ್ಮ, ಅವನ್ ಆರೋಪವನ್ನ ಆರೋಪ ಅಂತ ಹೇಳೋದಕ್ಕೆ ಅವ್ನ್ ಸರಿ ಇಲ್ಲ, ಅವ್ನ್ ಮಾಡಿದ್ ತಪ್ಪು ಅಂತ ಹೇಳೋದಕ್ ನಿನ್ ಕೈಲಿ ಆಗ್ತಿಲ್ಲ.
ನಾನು ಇಲ್ಲಿದ್ದೇನು ಮಾತಾಡ್ತಾ ಇಲ್ಲ, ನಾನು ಜಸ್ಟ್ ಕೇಳ್ತಾ ಇರೋದು. ನಾನು ಇಲ್ಲ ಸರ್, ನಾನು ಸಿಂಪಲ್ ಆಗಿ ನನ್ನ ಕ್ವಶನ್ ನನಗೆ
ಹೇಳು ಅದನ್ನ ತಪ್ಪು ಅಂತ. ಅವನಿಗೆ ಫೋನ್ ಮಾಡಿ ಹೇಳು. ನನಗ್ ಕೇಳ್ತಾ ಇರೋ ಹಂಗೆ ಗಿರೀಶನ್ ಕೇಳು ಫೋನ್ ಮಾಡಿ, ಹೆಂಗಯ್ಯ ನೀನ್ ಮಾಡಿದೆ ಆರೋಪನ ಸಂಘದ ಮೇಲೆ, ನಿನ್ನ ಹತ್ರ ದಾಖಲೆ ಇದೆಯಾ ಅಂತ ಕೇಳು ನೋಡೋಣ.
ಸರ್ ಸರ್, ಅದನ್ನೇ ನಾನು ಕೇಳ್ತಾ ಇರೋದು, ಅವ್ರ ಹತ್ರ ದಾಖಲೆ ಇಲ್ಲ.
ಕೇಳು ಅವನಿಗೆ ಫೋನ್ ಮಾಡಿ, ಕೇಳು ಅವನಿಗೆ ಫೋನ್ ಮಾಡಿ ಫಸ್ಟ್, ಹೆಂಗಯ್ಯ ನೀನು ಧರ್ಮಸ್ಥಳದ ಬಗ್ಗೆ ಆರೋಪ ಮಾಡ್ದೆ, 20-40% ತಗಂತಾರೆ ಅಂತ, ನಿನ್ನ ಹತ್ರ ದಾಖಲೆ ಇದೆಯೇನಯ್ಯ ಅಂತ ಕೇಳು ಒಂದ್ಸಲ.
ಇವಾಗ ನೀವು ಜಸ್ಟ್. ಹಾಂ ಸರ್.